ಕನ್ನಡ ವಿಭಕ್ತಿ ಕನ್ನಡ ವಿಭಕ್ತಿ ಪ್ರತ್ಯಯಗಳು. ಕನ್ನಡ ವಿಭಕ್ತಿಯ ಪ್ರತ್ಯಯಗಳಲ್ಲಿ ಏಳು ಪ್ರಕಾರಗಳು ನೋಡ್ತೀವಿ. ಈ ವಿಭಕ್ತಿ ಪ್ರತ್ಯಯಗಳು ಅಂದ್ರೆ, ಈ ವಿಭಕ್ತಿ ಪ್ರತ್ಯಯಗಳು ನಾಮ ಪ್ರಕೃತಿಗಳ, ಅಂದ್ರೆ ನಾಮಪದದ ಮುಂದೆ ಬರ್ತಾವ. ಏನ್ ಬರ್ತಾವ? ನಾಮಪದದ ಮುಂದೆ ಬರ್ತಕ್ಕಂಥ ನಾಮ ಪ್ರಕೃತಿಗಳ ಮುಂದೆ ಸೇರಿಕೊಂಡು ಬೇರೆ ಬೇರೆ ಅರ್ಥವನ್ನುಂಟು ಮಾಡುವ ಪ್ರತ್ಯಯಗಳಿಗೆ ವಿಭಕ್ತಿ ಪ್ರತ್ಯಯಗಳು ಅಂತ ಕರೀತಾರೆ. ಇವು ಕ್ರಿಯಾಪದದ ಮುಂದೆ ಬರಲ್ಲ. ಏನ್ ಬರಲ್ಲ? ಕ್ರಿಯಾಪದದ ಮುಂದೆ ಬರಂಗಿಲ್ಲ. ಎಲ್ಲಿ ಬರ್ತಾವ? ಕೇವಲ ನಾಮ ಪ್ರಕೃತಿಗಳ ಮುಂದ್ಗಡೆ ಬರ್ತಕ್ಕಂಥದ್ದು. ಏನ್ ಬರ್ತಾವ? ನಾಮ ಪ್ರಕೃತಿಗಳ ಮುಂದೆ. ಹೌದಾ? ರೈಟ್. ಇಲ್ಲಿ ನೋಡಿ, ಆ, ಕನ್ನಡದಲ್ಲಿ ಏಳು ವಿಭಕ್ತಿ ಪ್ರತ್ಯಯಗಳು. ಕನ್ನಡದಲ್ಲಿ ಎಷ್ಟು ಅದಾವ? ಏಳು ವಿಭಕ್ತಿಯ ಪ್ರತ್ಯಯಗಳು. ಇಲ್ಲಿ ನೋಡಿ, ಆ, ಸಂಖ್ಯೆಗಳು ಎಷ್ಟು? ಒಂದು, ಎರಡು, ಮೂರು, ನಾಲ್ಕು, ಏಳು ಅದಾವ ವಿಭಕ್ತಿ ಪ್ರತ್ಯಯಗಳು. ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ. ಇವೇನು ಹೆಸರು ನೆನ್ಪಿಡ್ಬೇಕೇನೋ ಅವಶ್ಯಕತೆ ಇಲ್ಲ. ಒಂದು, ಎರಡು ಅಂದಾಗ ಪ್ರಥಮ ಅಂದ್ರೆ ಒಂದು, ದ್ವಿತೀಯ ಅಂದ್ರೆ ಎರಡು, ತೃತೀಯ ಅಂದ್ರೆ ಮೂರು, ಚತುರ್ಥಿ ಅಂದ್ರೆ ನಾಲ್ಕು, ಪಂಚಮಿ ಅಂದ್ರೆ ಐದು, ಷಷ್ಠಿ ಅಂದ್ರೆ ಆರು, ಸಪ್ತಮಿ ಅಂದ್ರೆ ಏಳು. ಇವೇ ಸೀರಿಯಲ್ ನಂಬರ್ನೇ ಅವರು ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ. ಇವು ಏಳುಗಳು ವಿಭಕ್ತಿ ಪ್ರತ್ಯಯಗಳು. ಅವು ಪ್ರತ್ಯಯಗಳು ಯಾವುವು ಅಂತ ಇಲ್ಲಿ ಮೆನ್ಷನ್ ಮಾಡ್ಯಾರ. ಪ್ರಥಮಕ್ಕೆ ಏನದ? ಉ ಅದ. ಈಗ ರಾಮ ನಾಮ ಅದೇನಿಲ್ಲ, ರಾಮ ರಾಮ ಒಂದು ನಾಮ ಪ್ರಕೃತಿ, ಅದಕ್ಕೆ ಪ್ರತ್ಯಯ ಹೂ ಹಚ್ಚದ ಏನಾಗತ್ತ? ರಾಮನು. ಏನಾಗತ್ತ? ರಾಮನು. ಇಲ್ಲಿ ನೋಡಿ, ದ್ವಿತೀಯ ಏನದ? ದ್ವಿತೀಯದು ಅನ್, ತೃತೀಯದು, ಚತುರ್ಥಿ. ಇವೆಲ್ಲ ನಾಮಪದಗಳ ಮುಂದೆ ಬರಬೇಕು. ಎಲ್ಲಿ ಬರಬೇಕು? ನಾಮಪದದ ಮುಂದೆ. ಈ ರಾಮ ಅನ್ನೋದು ರಾಮ ನಾಮಪದದ ನಾ ರಾಮ ಪ್ಲಸ್ ಗೆ ಈಗೆ ಅಥವಾ ರಾಮನಿಗೆ ಏನಾಗತ್ತದು? ರಾಮ. ನಿಮ್ಗೆಲ್ಲರೂ ಪಾ ಪಾಠದಲ್ಲಿ ರಾಮನು ಆ ಶ್ಯಾಮನು ಬಂದಂದ್ರ ಹೂ ಬಂದಂಗ. ಅದು ಯಾವ ವಿಭಕ್ತಿ ಪ್ರತ್ಯಯ ಹತ್ತಿದಲ್ಲಿ? ಪ್ರಥಮ ವಿಭಕ್ತಿ ಪ್ರತ್ಯಯ. ಅವ್ರು ಕೇಳ್ತಾರ, ಅಡ್ಡ ಗೆರೆ ಎಳೆದ, ಈ ಗೆರೆ ಎಳೆದಲ್ಲಿ ಯಾವ ಆ ವಿಭಕ್ತಿ ಪ್ರತ್ಯಯವಿದೆ ಅಂತೇಳಿ. ಇದರಲ್ಲಿ ಯಾವ ವಿಭಕ್ತಿ ಪ್ರತ್ಯಯ ಅದ? ರಾಮನನ್ನು, ಇದರಲ್ಲಿ ಯಾವ ವಿಭಕ್ತಿ ಪ್ರತ್ಯಯ ಅದ? ಅನ್ನು. ಅದು ಯಾವ ವಿಭಕ್ತಿ ಪ್ರತ್ಯಯ? ದ್ವಿತೀಯ ವಿಭಕ್ತಿ ಪ್ರತ್ಯಯ ಅನ್ನು. ಇನ್ನ ರಾಮನಿಂದ ಅಂತ ಬರ್ತದೆ, ಹೌದಾ? ಯಾವ ವಿಭಕ್ತಿ ಪ್ರತ್ಯಯ ಅದು? ರಾಮನಿಗೆ, ಇದು ಯಾವ ವಿಭಕ್ತಿ ಪ್ರತ್ಯಯ? ರಾಮನ ದೆಸೆಯಿಂದ, ಇದು ಯಾವ ರಾಮನ, ಅಲ್ಲಿ ಯಾವ ವಿಭಕ್ತಿ ಪ್ರತ್ಯಯ ಇದೆ? ಷಷ್ಠಿ ಅ ಇದೆ. ಮುಂದ ರಾಮನಲ್ಲಿ ಯಾವ ವಿಭಕ್ತಿ? ಹಾ, ಇವು ಅಧ್ಯಯನ ಮಾಡೋದು ಅದಕ್ಕೆ. ಪ್ರಥಮ ಉ, ದ್ವಿತೀಯ ಅನ್, ತೃತೀಯ ಇಂದ, ಚತುರ್ಥಿ.
ಹೀಗೇಕೆ, ಪಂಚಮಿ, ಷಷ್ಠಿ, ಸಪ್ತಮಿ. ನಮಗ್ ಇವೆಲ್ಲ ಕೊಡಂಗಿಲ್ಲ. ಕೆಲವೊಂದು ಟೈಮ್ನಾಗ ಕೇಳ್ತಾರ ಪ್ರಥಮ ವಿಭಕ್ತಿ ಪ್ರತ್ಯಯ ಯಾವುದು ಅಂತೇಳಿ, ದ್ವಿತೀಯ ವಿಭಕ್ತಿ ಪ್ರತ್ಯಯ ಯಾವುದು, ತೃತೀಯ ವಿಭಕ್ತಿ ಪ್ರತ್ಯಯ, ಚತುರ್ಥಿ ವಿಭಕ್ತಿ ಪ್ರತ್ಯಯ, ಪಂಚಮಿ ವಿಭಕ್ತಿ ಪ್ರತ್ಯಯ, ಷಷ್ಠಿ ವಿಭಕ್ತಿ ಪ್ರತ್ಯಯ, ಸಪ್ತಮಿ ವಿಭಕ್ತಿ ಪ್ರತ್ಯಯ. ನೆಕ್ಸ್ಟ್ ಹಿಂಗು ಪ್ರಶ್ನೆ ಕೇಳಬಹುದು, ಏನಂದ್ರೆ ರಾಮನ್ ರಾಮನಿಂದ ಯಾವ ವಿಭಕ್ತಿ ಪ್ರತ್ಯಯ ಬರ್ತದೆ ಇಲ್ಲಿ?
ಚತುರ್ಥ ತೃತೀಯ ತೃತೀಯ ತೃತೀಯ.
ರಾಮನಿಂದ ಯಾವ್ದು ಚತುರ್ಥಿ ಬರ್ತದ? ಹಾ, ಏನದ? ತೃತೀಯ ವಿಭಕ್ತಿ ಪ್ರತ್ಯಯ. ಏನದ? ಹಾ, ಇಂದ ಅನ್ನೋದು ವಿಭಕ್ತಿ ಪ್ರತ್ಯಯ ಇದೆ. ಏನದ? ಇಂದ ಅನ್ನೋದು ವಿಭಕ್ತಿ ಪ್ರತ್ಯಯ ಇದೆ. ರೈಟ್. ಇಲ್ಲಿ ಕೆಲವು ಪ್ರಶ್ನೆಗಳದಾವ ನೋಡಿ. ಕಾಡಿಗೆ ಇದು ಯಾವ ವಿಭಕ್ತಿ ಆಗತ್ತ?
ಚತುರ್ಥಿ.
ಇದು ಸ್ವಲ್ಪ ಬೈಪಾಟ್ ಮಾಡ್ಕೊಂಡು ಬರ್ತದೆ. ಇದು ಯಾವ್ದ? ಚತುರ್ಥಿ ಆಗತ್ತಲ್ಲ, ನೋಡೋಣ. ಚತುರ್ಥಿ ಹೌದೇನಿಲ್ಲ. ಪ್ರಥಮ ಏನದ? ಹೂವದ, ದ್ವಿತೀಯ ಅನ್ನೋದ, ತೃತೀಯ ಇಂದ, ಚತುರ್ಥಿ ಗೆ ಗೆ ಬಂದದ ಇಲ್ಲಿ.
ಚತುರ್ಥಿಗೆ.
ಚತುರ್ಥಿ ಗೆ ಏನದು? ಚತುರ್ಥಿ ಗೆ. ನೆಕ್ಸ್ಟ್ ಪ್ರಣೀತನು ಎಲ್ಲಿ ಬರ್ತದ?
ದ್ವಿತೀಯ.
ತೃತೀಯ ಅನ್ನು ಬರ್ತದ.
ಅಲ್ಲಿ ಪ್ರಥಮ ಹೂ ಬರ್ತದ.
ಪ್ರಥಮ ಬರ್ತದ. ಹೆಂಗ್ ಬರ್ತದ? ಪ್ರಣೀತ ಅಂತ ಒಂದು ನಾಮಪದನೇ ಅದ. ಇಲ್ಲಿ ಇಲ್ಲಿ ನೂ ಅದ, ನಾಲ್ಕು ಹೂ ಹಚ್ಚದ ಅನ್ನು.
ಅಲ್ಲಿ ಹೂ ಹತ್ತದ್ರಿ. ಅನ್ನು ಬತ್ತಂದ್ರ ದ್ವಿತೀಯ
ಹ್ಮ್ ಇಲ್ಲಿ ಒತ್ತು ಬರ್ಬೇಕದಕ್ಕ. ಏನ್ ಬರ್ಬೇಕದಕ್ಕ?
ಒತ್ರಿ. ಪ್ರ ಇಲ್ರಿ, ಪ್ರಥಮ ಹೂ.
ಇಲ್ಲಿ ಒತ್ತು ಬಂದ ಏನು? ಹಾ, ಕನ್ಫ್ಯೂಷನ್ ಆಗತ್ ನೋಡ್ರಿ. ಅನ್ನು ಮತ್ತು ಊದೊಳಗ ಒತ್ತು ಬತ್ತು ಅಂದ್ರೆ ಅನ್ನು ಬಂದಂಗ. ಇಲ್ಲಿ ಬಂದ ನೋಡು, ರಾಮನನ್ನು. ಏನ್ ಬಂದದ? ರಾಮನನ್ನು. ಇದಕ್ಕ ಪ್ರಥಮ ಮತ್ತು ದ್ವಿತೀಯಕ್ಕೆ ಇರ್ತಕ್ಕಂಥ ವ್ಯತ್ಯಾಸ ನೋಡ್ರಿ. ರಾಮನು, ರಾಮನನ್ನು. ನಾವು ಅನು ಅಂತ ತಿಳ್ಕೊಂಡ್ರೆ ಅಂದ್ರೆ ತಪ್ಪ. ಇಲ್ಲಿ ಒತ್ತು ಬರ್ತದ, ಅದಕ್ಕ ಒತ್ತಿರಂಗಿಲ್ಲ. ಇಲ್ಲಿ ಒತ್ತ ಅದೇನು ಇಲ್ಲ. ಅಂದ್ರೆ ಇದು ಯಾವ ವಿಭಕ್ತಿ ಪ್ರತ್ಯಯ ಆಯ್ತು?
ಪ್ರಥಮ.
ಪ್ರಥಮ. ನೆಕ್ಸ್ಟ್ ಕಾಡಿನಲ್ಲಿ, ಸಾರಿ ಗೂಡಿನಲ್ಲಿ.
ಗೂಡಿನಲ್ಲಿ. ಸಪ್ತಮಿ.
ಹೌದಾ? ಸಪ್ತಮಿ ಅಲ್ಲಿ ಅದ. ರೈಟ್. ಇದು ಏನದ? ಸಪ್ತಮಿ. ಏನದ? ಸಪ್ತಮಿ.
ಆಟ ಆಟ ಚತುರ್ಥಿ. ಚತುರ್ಥಿ. ಆಟಕ್ಕೆ ಚತುರ್ಥಿ.
ಆಟಕ್ಕೆ ಏನಾಗತ್ತ? ಚತುರ್ಥಿಯಲ್ಲಿ ಅದಲ್ಲ. ಚತುರ್ಥಿ, ಇದನ್ನು ಚತುರ್ಥಿನೇ. ನೆಕ್ಸ್ಟ್ ಆಟದಲ್ಲಿ ಸಪ್ತಮಿ ಅಲ್ಲಿ ಅದಲ್ಲ, ರೈಟ್.
ಆಟದಲ್ಲಿ ಸಪ್ತಮಿ.
ನೆಕ್ಸ್ಟ್ ಭಾಗ್ಯಾಳ
ಷಷ್ಠಿ.
ಷಷ್ಠಿ ಅ. ಷ- ಷಷ್ಠಿಯ. ನೆಕ್ಸ್ಟ್ ಹಾಲನ್ನು
ದ್ವಿತೀಯ. ದ್ವಿತೀಯ. ದ್ವಿತೀಯ.
ದ್ವಿತೀಯ ಅನ್ನೋದಲ್ಲ, ಒತ್ತು ಬಂದದಿಲ್ಲ ಇಲ್ಲಿ. ಹಾ, ಇಲ್ಲಿ ಒತ್ತು ನೆನ್ಪಿಟ್ಕೋಬೇಕು. ಏನಾಗತ್ತ ಇದು? ದ್ವಿತೀಯ.
ತೃತೀಯ.
ರಾ ಆ, ದ್ರೋಣಾಚಾರ್ಯರಿಂದ.
ತೃತೀಯ.
ಹಾ, ತೃತೀಯ ಇಂದ ತೃತೀಯ.